ರವಿ, ಏ ರವಿ, ಏನೇ ಗಣ ಕಾಪಿ ಆತೆ? ಏ ಎಲ್ಲ ಆತಪ್ಪ. ಏನು ಇತ್ತೀಚೆಗೆ ಕಾಣದೇ ಇಲ್ಲ? ನಾನು ಹೊಲ್ದಾಗ ಓಡಾಡ್ತಿರ್ತನಪ್ಪ, ಏನು ಕಾಣದೇ ಇಲ್ಲ ನೀನು? ಹಾಂ, ನೀರಾಯ್ಸಕ್ಕೆ ಅದಕ್ಕೆ ಇದಕ್ಕೆ ಯಾತದಕ್ಕೂ ಬರ್ತಾನೆ ಇಲ್ಲ. ಹಾಂ, ಏ ಇಲ್ಲಣ್ಣ, ನಾನು ಇದಕ್ಕೆ ಕೆಲ್ಸಕ್ಕೆ ಹೋಗ್ತಿದ್ದೀನಿ. ಹಾಂ, ಕೆಲ್ಸಕ್ಕೆ? ಯಾವ ಕೆಲ್ಸಕ್ಕಪ್ಪ? ಏ ಇಲ್ಲೇ ದುರ್ಗದಾಗೆ ರೇಷನ್ ಅಂಗಡಿ ಕೆಲ್ಸಕ್ಕೆ ಹೋಗ್ತಿದ್ದೇನಣ್ಣ. ಹ್ಞೂ, ಏನು ಮಾಡೋಣ, ಸಾಕ್ಬೇಕಲ್ಲ. ಹೌದೇ? ಏಟ್ ಕೊಡ್ತಾರಪ್ಪ? ಏ ಕೊಡ್ತಾರಣ್ಣ, ಒಂದು 8,000 ರೂಪಾಯಿ ಕೊಡ್ತಾರೆ. ಅದು ಇದು ಉಳ್ದಿದ್ದು ಅದು ಇದು ಎಲ್ಲ ರೇಷನ್ ಅಂಗಡಿ ಏನಿರ್ತದೋ ಎಲ್ಲ ಕೊಟ್ಟು ಕಳಿಸ್ತಾರೆ ಮನೆಗೆ, ಹೊಡೆದದ್ದು ಪಡೆದದ್ದು ಉಳ್ದಿದ್ದು ಎಲ್ಲದನ್ನೂ. ಹೆಂಗ ಇನ್ನೊಂದು 6 ತಿಂಗಳು ಮಾಡು, ಇನ್ನೊಂದು 2,000 ಜಾಸ್ತಿ ಮಾಡ್ತೀನಿ ಅಂತಂದು ಹೇಳಿದ್ದಾರೆ, ಮಾಡ್ಕೊಂಡು ಹೋಗ್ತಿದ್ದೀನಿ. ಅಲ್ಲಪ್ಪ, 5 ಎಕರೆ ಹೊಲಗದ್ದೆಗೆ ನೀನೇನಪ್ಪ ನೀನು? ಹಾಂ, ಕನ್ನಡದ ಕೆಲಸ ಮಾಡಕ್ಕೆ ಹೋಗೋದಂತ ಏನಪ್ಪ ನಿನಗೆ? ಹಾಂ ತಾ ಹಣ ಎಲ್ಲಿ ಬೆಳೆನೇ ಆಗ್ತಿಲ್ಲ ಹಾಕೋದು. ಅವರು ಬೋರಿನವೆಲ್ಲ ಹತ್ಲಕ್ಕೆ ಹೋಗಿದ್ದಾವೆ, ನೀರು ಹಾಯ್ಸ್ಕೊಳಕ್ಕೆ ನೀರು ಕೊಡಲ್ಲ ಅಂತವರು. ಆ ಬೋರ್ ಪಾಯಿಂಟ್ಗಳೆಲ್ಲ ಹತ್ಲಕ್ಕೆ ಹೋಗಿದ್ದಾವೆ. ನಾವೀಗ ಬೋರ್ ಕೊರಿಸ್ಬೇಕು, ಮಾಡಬೇಕು ಈ ಸದ್ಯಕ್ಕೆ. ಅದು ಅಲ್ಲದೆ ನಮ್ಮ ಪಾರಿ ಬೇರೆ ಗರ್ಭಿಣಿ ಬೇರೆ ಆಗಿದ್ದಾಳೆ, ಮತ್ತು ಸುಮ್ಮನೆ ಏನಕ್ಕೆ ಅಂತಂದು ಸುಮ್ಮನೆ ಕೆಲಸ ಹುಡುಕೊಂಡು ಹೋಗೋಣ ಅಂತಂದು ಸುಮ್ಮನೆ ಕೆಲ್ಸಕ್ಕೆ ಹೋಗ್ತಿದ್ದೀನಿ. ನೋಡೋಣ, ಮಳೆಗಾಲ ಬಂದಮೇಲೆ ಮುಂದೆ ಮುಂದೆ ವರ್ಷಕ್ಕೆ ಏನನ್ನ ಹಾಕ್ನಿ, ಇನ್ನೇನು ಮಾಡೋಣ. ಅಷ್ಟ್ರಾಗೆ ದುಡ್ಡು ಪಡ್ಡು ಒಂಚೂರು ಯಾವನ ಆದರೆ ಬೋರ್ ಗೀರು ಕೊರೆಸಿ ಆಮೇಲೆ ಮಾಡೋಣ ಅಂತಂದು ಸುಮ್ಮನದೀನಿ. ಹ್ಞೂ ಹ್ಞೂ ಹಾಗೆ ಮಾಡಂತಾಗ ಇನ್ನೇನು ಮಾಡ್ತಿ? ಹ್ಞೂ, ನಾನು ನೀನು ಕಾಣ್ತಾನೆ ಇರಲಿಲ್ಲ, ಇದೇ ರವೆ ಕಾಣ್ತಾನೆ ಇಲ್ವಲ್ಲ, ಎಲ್ಲೋಗಿದೆ ಅಂತಂದು ಕೇಳಿದ್ವಿ. ನೀನು ಒತ್ತಾರೆ ಹೋಗ್ಬಿಟ್ಟು ಎಲ್ಲ ಒತ್ತು ಮುಣ್ಕೊಂಡು ಬರ್ತೀಯ, ಹಂಗಾಗಿ ಕೇಳ್ದೆ. ಅಲ್ಲಿಗೂ ನಮ್ಮ ಅಯ್ಯಮ್ಮ ಗೊತ್ತಿರ್ತದೆ, ಚೆನ್ನಮ್ಮ ಯಾವಾಗ ಹೋಗ್ತಿರ್ತದಲ್ಲ ಅಲ್ಲಿ ಸೀತಕರ ಮನೆಗೆ, ಅದಕ್ಕೆ ನಮ್ಮ ಚೆನ್ನಿ ಕೇಳಿದೆ, ಅವಳು ಏನು ಹೇಳಲಿಲ್ಲ. ಹಾಂ, ಹೆಂಗಪ್ಪ ಪಾರ ಮೇಲೆ ಚೆನ್ನಾಗೈತಾ? ನೀವೇನೋ ಊರೊಳಗೆ ಆಗ್ಬಿಟ್ರಿ. ಹಾಂ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡಾಡ್ದಾಗೆಲ್ಲ ಸಿಗರು. ಹಾಂ, ಯಾರ್ಯಾರು ಸಿಗ್ತಾನೆ ಇಲ್ಲಪ್ಪ ಈಗ. ಹ್ಞೂ, ಏ ಚೆನ್ನಾಗಿದ್ದಾಳಣ್ಣ. ಹಾಂ, ಚೆನ್ನಾಗಿದ್ದಾಳೆ, ಹಾಸ್ಪಿಟ್ಲಿಗೆ ಹೋಗ್ತಿದ್ದಾಳೆ, ಚೆನ್ನಾಗಿದ್ದಾಳೆ. ಹೆಂಗ ಚೆನ್ನಾಗಿದ್ರೆ ಆತ್ ಬಿಡಪ್ಪ. ಹಾಂ, ಅಲ್ಲ ನಿಮ್ಮ ಅಪ್ಪ ಏನು ಮಾತಾಡ್ಸಿಲ್ಲೇನು? ಹಾಂ, ಅವಾಗ ಹೋಗಿದ್ದೆಯಾ? ಇಲ್ಲಣ್ಣ, ಅವರು ಮಾತಾಡ್ಸಿಲ್ಲ, ನಾವು ಮಾತಾಡ್ಸಕ್ಕೆ ಹೋಗಿಲ್ಲ. ಹಾಂ ಬಿಡಪ್ಪ, ಹೋಗಿ ಮಾತಾಡ್ಸಿಲ್ಲ ಮಾತಾಡ್ಸಿಲ್ಲ, ಇನ್ನೇನು ಮಾಡ್ತೀಯ?
ಇಲ್ಲಿ ನಿಂತ್ಕ ಮಾತಾಡ್ತಾವನೆ. ಹಾ, ಏನು ಅಮ್ಮ ಅಪ್ಪ ಅಂತಂದು ಯಾರು ಮಾತಾಡ್ಸಿದ್ರೇನು? ಇಲ್ಲಿ ನಿಂತ್ಕ ಮಾತಾಡ್ತಾವನೆ.
ಏ ಅಲ್ಲಡಪ್ಪ, ನಿಮ್ಮ ಅಕ್ಕ ಬರ್ತದಲ್ಲ, ನೇತ್ರ ನೇತ್ರ ಬರ್ತೈತಿ. ಬರ್ಲಿ ಅಣ್ಣ, ಅವ್ರ ತಗ ನಾನೇ ಮಾಡಲಿ. ಯಾಕೆ ನಿಮ್ಮ ಅಕ್ಕನೂ ಮಾತಾಡ್ಸಲ್ಲಿ? ಏ ಹೆಂಗ್ ಬೇಕಂಗೆ ಬಾಯಿ ಸರ್ಬಂದಾಗ ಮಾತಾಡ್ತಾಳಣ್ಣ, ಅದಕ್ಕೆ ಮಾತಾಡ್ಸೋದು ಬೇಡ ಅಂತಂದು ಮಾತಾಡ್ಸ್ತಿಲ್ಲ. ಹೆಂಗ ಬಿಡಪ್ಪ, ನಿಮ್ಮ ಮನೆದು ಹೆಂಗ ಚೆನ್ನಾಗಿದ್ದೀರಲ್ಲ, ಅಷ್ಟು ಸಾಕು ಬಿಡು, ಹೋಗ್ಲಿ. ಸರ್ಕಳಪ್ಪ, ಹೋಗಿ ಊಟ ಮಾಡಿಲ್ಲ ಏನಿಲ್ಲ, ನಮ್ಮ ಕಾಯ್ತಿರ್ತಾಳೆ, ಹೋಗ್ತೀನಿ ಹೇಳು. ಹಾಂ ಬಾ ತೆಗಿ, ಊಟ ಬಂದಿ ಅತ್ತಗೆ ಮನೆಗೆ ಉಂಡೋಗಂತಿ. ಚೆನ್ನಾಗಿ ಮುದ್ದೆ ಮಾಡ್ತೀನಿ ಅಂತ ಹೇಳಿದ್ಲು, ಸಪ್ತಗೆ ಮುದ್ದೆಯ ಉಂಡೋಗಂತ ಬಾ. ಏ ಬ್ಯಾಡಣ್ಣ, ಪಾರು ಬೆಳಗಿಂದ ಕಾಯ್ತಾನೆ ಇರ್ತಾಳೆ, ನಾನು ಹೋಗ್ತೀನಿ ಬೇಗ. ಸರ್ಕಣಪ್ಪ ಆತ್ತಾಗ.
ನೋಡಿದ್ರು ನೋಡ್ದೆ ಹೋಗ್ತಾನೆ, ಈ ತಿಂತಿರಿ ನಮ್ಮ ಅಕ್ಕ ಅಂತ ನೋಡಲ್ಲ. ಹಾ ಅಮ್ಮ, ಅಮ್ಮ ಬಾರಮ್ಮ ಹೋಗೋಣ. ಅಮ್ಮ ನೋಡಮ್ಮ, ನಿನ್ ಮಗುನ ಇಲ್ಲೇ ಇದ್ದಾನೆ. ಹಾ, ಅವಾಗಿಂದ ಇಲ್ಲೇ ನಿಂತ್ಕೊಂಡಿದ್ದೀನಿ, ಮಾತಾಡ್ತಾನೇನೋ ಮಾತಾಡ್ತಾನೆ ಅಂತ ತಂದು ಮಾತೇ ಆಡ್ಸಂಗಿಲ್ಲ, ಹಾಗೆ ನೆಟ್ಟಗೆ ಹೋಗ್ತಾನೆ ನಿನ್ ಮಗ.
ಮಾತಾಡ್ಸಿದ್ರೆ ಬ್ಯಾಡ ಬಿಡು, ಕತ್ತೆ ಬಾಲ ಕೋಳಿ ಜುಟ್ಟು. ಹ್ಞೂ, ಮಾತಾಡ್ಸಿದ್ರೆ ಬೇಡ.
ಅಮ್ಮ ಅಮ್ಮ.
ಏನಮ್ಮ ನೇತ್ರ?
ಇಲ್ಲೇ ಮಗ್ಮಗ್ಳಿಗೆ ನಿಂತ್ಕೊಂಡಿದ್ರೆ ನನಗೆ ಕೇಳಲಿ ನನಗೆ ಕೇಳಲಿ ಅಂತಂದು ಕಿರ್ಚಿ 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 ಹೇಳ್ತಾರೆ.
ಅಮ್ಮ, ಇಂಥ ಗತಿ ಬರ್ಬಾರ್ದಿತ್ತಮ್ಮ. ಅದಕ್ಕೆ ಹೇಳೋದು, ತಂದೆ ತಾಯಿ ಅಂತ ಅಕ್ಕ ತಂಗಿ ಅಂತಂದು ಒಂದಿಷ್ಟು ಇರಬೇಕು ಅಂತಂತಂದು. ಎಲ್ಲ ಯಾರು ಬೇಡ ಯಾರು ಬೇಡ ಅಂತಂದು ಯಾವಾಗಿಂದ ಹೋದ್ರೆ ಇದೇ ಗತಿನೇ ಆಗೋದು. ಆ
ಅಯ್ಯೋ ತಗ, ಕಂಡರ ಅಂಗಡಿಗೆ ಹೋಗ್ಬಿಟ್ಟು ಬೆನ್ನಿಂದ ಮೂಟೆ ಹೊತ್ತಾಗಲೇ ಗೊತ್ತಾಗೋದು. ಮನೆಗೆ ರಾಜನಂಗಿದ್ದೆ, ಇನ್ನೊಬ್ರ ಮನೆಗೆ ಹೋಗ್ಬಿಟ್ಟು ಗುಲಾಮ್ನಾಗಿದ್ದೀನಿ ಅಂತಂದು ಅವಲಿಂದ ಗೊತ್ತಾಗೋದು. ಮಾಡ್ಲಿ ಹೇಳು, ಮಾಡ್ಲಿ ಬಿಡ ಮನೆ ಹತ್ರ ಮಾಡ್ದಾಗ್ಲೇ ಗೊತ್ತಾಗೋದು. ಯಾವ ನಂತರರು ಚೀ ಥೂ ಅಂತಂದು ಅನಿಸ್ಕೊಂಡಾಗ್ಲೇ ಮತ್ತೆ ಗೊತ್ತಾಗೋದು.
ಸುಮ್ಮನೆ ನಿಂತ್ಕೊಂಡಿದ್ದರೆ ತಲೆನೋವು, ಸುಮ್ಮನೆ ಬೊಗಳ್ತಾನೆ ಇರ್ತವೆ.
ಅಯ್ಯೋ ಅಮ್ಮ, ನಾವು ಮಾತಾಡೋದ್ ಕೇಳಿ ಪಾಪ ಎದೆಗೆ ಖಾಲಿ ಮಾಡಿ ಬರ್ದಂಗ್ತೇನೋ, ಅದಕ್ಕೆ ಸುಮ್ಮನೆ ಒಡಲೇ ಹೋಗ್ತಾರೆ ಜನಗಳು. ಪಡ್ಕೊಂಡು ಪಡ್ಕೊಂಡ್ ಬಂದಿರ್ಬೇಕು ನಮ್ಮ ಅಪ್ಪ ಅಮ್ಮನ ಹೊಟ್ಟೆ ಹುಟ್ಬೇಕು ಅಂತಂದ್ರೆ. ಇವ ನೋಡು ನಮ್ ಜೀವನ ಹೆಂಗೈತೆ. ಯಾರಿದ್ದೇನು ಯಾರು ಇಲ್ಲದ್ರೇನಮ್ಮ, ನಾನಿದ್ದೀನಿ ನಿನಗೆ. ನಾನು ನಾನು ನನ್ನ ಗಂಡನು ನಿನ್ನ ರಾಣಿ ರಾಣಿ ತರ ನೋಡ್ಕೊಂತೀನಿ ನಿನ್ನ.
ಏ ನಂಗೆ ಗೊತ್ತಮ್ಮ, ನಾವು ನಳಿಯನು ನೀನು ಹೆಂಗೆ ನೋಡ್ಕಿದ್ದೆ ಅಂತ ನಂಗೆ ಗೊತ್ತು. ಯಾ ಮಗ ಇಲ್ಲದ್ರೆ ನಾನೇನು ಯೋಚನೆ ಮಾಡಲ್ಲ. ಎಂಥ ಮಗ ಎಂಥ ಗಂಡು ಮಗ ಅಂತ ಅಡಿದ್ರು ಅಷ್ಟೇನೆ, ಎಲ್ಲ ಹೆಂಡ್ತಿ ಬರೋವರೆಗೂ. ಆಮೇಲೆ ಎಲ್ಲ ಹೆಂಡ್ತಿ ಸರಿಗಿಟ್ಕೊಂಡು ಅಯ್ಯೇ ಏನು ಹಿಂಗೆ ಇರ್ತಾರೆ ನನಗೆ ಮುಂಚಿರ್ತಾರೆ ಮನೆ ಹತ್ರಮ್ಮ. ಅಮ್ಮ ನಿನ್ನ ಆಡಿದ್ದು ಮಾತಿಂಗೆ ತೆಗ್ದಾಕಲ್ಲಮ್ಮ ಹಂಗಿರ್ತಾರೆ. ಹೆಂಡ್ತಿ ಬಂದರು ಅಂದ ತಕ್ಷಣ ಓಹೋ ಅವ್ರು ಹಿಡಿಯೋಕ್ಕಾಗಲ್ಲ, ಎಲ್ಲ ಹೆಂಡ್ತಿರ್ ಬಾಲ ಹಿಡ್ಕೊಂಡು ಹೋಗಾರಯ್ಯ. ಅಮ್ಮ ಬೇಡ, ಯಾರು ಬೇಡ ಅವಾಗ.
ಅಯ್ಯೋ ಅದಕ್ಕಾಗಿಲ್ಲ ಹಾಡೆ ಬಂದಿಲ್ವಲ್ಲಮ್ಮ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ, ಆಟೋ ಲಾರಿ ಹಿಂದೆ ಬರೆದೋರೆ ತತ್ವಜ್ಞಾನಿ ಅಂತ ತಿಳಿಬೇಡ. ಅದಕ್ಕೆ ಮತ್ತೆ ಇಂಥ ನೋಡ್ ನೋಡೆ ಮತ್ತೆ ಬರ್ದಿರೋದು. ಅಯ್ಯ, ಈ ಮುತ್ಕೊಂಡು ಬಂದಿರತ್ತಂದು ನೀನು ತುತ್ತು ಕೊಟ್ಟು ಬೆಳೆಸಿದ್ದ ಮರ್ತ್ಬಿಟ್ಟವ್ರು ಕಣಮ್ಮ ಜನಗಳು. ಹಂಗೆ ಜನಗಳು.
ನಮ್ಮಮ್ಮನೊಂದು ದಾರಿ ತರ್ಬೋದಪ್ಪ, ಇದೆಲ್ಲರ ಮಂಡಿ ಯಾಕನ ಬಂತಾಳೆ ಏನೋ ಅಂತ ತವ್ರ ಮನೆಗೆ ಏನಾಗ ಆಗುತ್ತೆ. ಬಂದರೆ ನಮ್ಮಮ್ಮನ ತಲೆನೇ ಕೆಡಿಸ್ಬಿಡ್ತಾಳೆ. ಹೊಸ್ದಿನ ಬರ್ದಂಗಿದ್ಲು, ಈಗ ಬಂದಂಗೆ ಏನು ಜೀವ ತಿಂತಾಳೆ ಏನೋ. ಇಲ್ಲೇ ಇದ್ದಂದ್ರೆ ತಲೆ ಕೆಟ್ಟು ಮೆಟ್ಟಿಡ್ತದೆ. ಸುಮ್ಮನೆ ಹೋಗ್ತೀನಿ ಅತ್ಲಾಗೆ, ಏನಾರ ಬಡ್ಕೊಂಡು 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 ಹಾಳು ಬಡ್ಸ್ಕೊಂಡ್ಲತ್ಲಾಗೆ.
ನೋಡಮ್ಮ, ನಾ ಮಾತಾಡಿದ ತಕ್ಷಣ ಹೆಂಗೋದ, ಏ ಬೆಕ್ಕು ಸೊಲ್ಟ್ಕೊಂಡು ಹೋಗುತ್ತಲ್ಲ ಹಂಗೋದ ನಿನ್ ಮಗ.
ಅಯ್ಯ ಹೋಗ್ದೆ ಏನು ಮಾಡ್ತಾನೆ? ಹಾಂ
ಇಲ್ಲ ಕಣಮ್ಮ, ಇನ್ನು ಬೇಕಿತ್ತ ಇವನಿಗೆ ಅಂತಂದು, ಬೇಕಿತ್ತ ಇವನಿಗೆ ಅಂತಂದು. ಹೋಗ್ಬಿಟ್ಟು ಅಲ್ಲಿ ಯಾವೊಂದು ಅಂಗಡಿಗೆ ಚಾಕ್ರಿ ಮಾಡಕ್ ಹೋಗ್ತವನಂತೆ. ಅಚ್ಚುಕಟ್ಟಾಗಿ ನಮ್ದೇ ಹೊಲ ಇತ್ತು, ನಮ್ದೇ ಜಮೀನಿತ್ತು. ಅಲ್ಲ ನಮ್ ಗೌರಿ ಮದುವೆ ಆಗಿದ್ರೆ ಹೆಂಗ್ ಹೆಂಗಿರ್ಬೋದಾಗಿತ್ತು, ರಾಜ್ ರಾಜ್ನಂಗಿರ್ಬೋದಿತ್ತು. ನಮ್ಮ ಮಾವನು ಈಟು ಓಟು ಅಂತಂದು ಆಸ್ತಿ ಮಾಡಿದ್ದ, ಅದನ್ನ ಎಲ್ಲದೂ ಇವನಿಗೆ ಬಂದಿರೋದು. ಹೋಗ್ಬಿಟ್ಟು ದರಿದ್ರ ಮುಂದೆ ಕಟ್ಕೊಂಬಂದು ನಮ್ಮ ಮನ್ಸನಿಗೆ ತಂದು ಹೇಳ್ಬಿಟ್ಟ ದರಿದ್ರದನು.
ನಾನು ಎಷ್ಟು ಹೇಳಿದಮ್ಮ, ಎಷ್ಟು ಹೇಳಿದ್ರು ಅಷ್ಟೇ. ಏ ಇಲ್ಲ, ನಾನು ಅವಳೇ ಆಗೋದು, ನಾನು ಅವಳೇ ಆಗೋದು, ಅವಳೇ ನಂಗೆ ಬೇಕು ಅಂತಂತಂದು ಕುಣ್ಕೊಂಡು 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 ಅದು ಏನು ಕಣ್ಣೋ ಏನೋ ಗೊತ್ತಿಲ್ಲ ನೇತ್ರಮ್ಮ, ಕುಣ್ಕೊಂಡು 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 ಅವಳು ಹಿಂದೆ ಹೋಗ್ಬಿಟ್ಟು ಮದುವೆ ಆದ.
ಅವಳದು ಕಾಲ್ಗುಣ ಸರಿ ಇಲ್ಲ ಅವಳು. ಅವಳು ಯಾವ ಮನೆಗೆ ಹೋಗ್ತಾಳೋ ಆ ಮನೆ ಸರ್ವನಾಶ. ಕಣಮ್ಮ, ಅವಳು ನಂಗಿದ್ರು ನೀನ್ ಮನೆ ಬಿಟ್ಕೊಬೇಡ ನೀನು.
ಏ ತೆಗಿ ನೀನು, ನಾನೇ ಬಿಟ್ಕೊಂಡೆ ನೋಡ. ನಾನು ಮನೆಗೆ ಹಿಂಗೆ ಎಡ್ಗಾಲ್ ಸಮೇತ ಇಡ್ಸಲ್ಲ ಅವಳು. ಎಲ್ಲ ಬಲ್ಗಾಲ್ ಓದ್ಕೊಂಡು ಸೇರೋದ್ಕೊಂಬಂದ್ರೆ ನಾನು ಅವಳು ಎಡ್ಗಾಲ್ ಸಮೇತ ಬಿಡ್ಸ್ಕೊಳಲ್ಲ. ಹಂಗೆ ಹಂಗೆ ಬಂದಾಳೆ ಹಂಗೆ ಹೋಗ್ತಿರ್ಬೇಕು ಅಷ್ಟೇ. ಹಾಂ
ಅಯ್ಯೋ ಅಯ್ಯೋ, ಎಂತ ಹೊರಗೆ ಬಿಡ್ಲಿ ಕಣಮ್ಮ, ಇಡೀ ಊರಾಗ್ಲರೆಲ್ಲರೂ ಹೇಳ್ತಾರೆ, ಏ ಪಾರಮ್ಮ ಹಂಗೆ, ಪಾರಮ್ಮ ಹಿಂಗೆ, ಅವಳು ಹಂಗೆ, ಅವಳು ಹಿಂಗೆ ಅಂತ ಸಭ್ಯಸ್ಥೆ ಅಂತ ದೇವ್ರಂತ ಮನುಷ್ಯ ಅಂತಂತಂದು ಏನು ಊರಾಗೆಲ್ಲ ಜನ ಹೇಳಿದ್ದು ಹೇಳಿದ್ದೆ ಹೇಳಿದ್ದು ಹೇಳಿದ್ದೆ.
ಅಯ್ಯೋ ತಗ, ಇಂದ ಬೆನ್ನು ಮಾತಿಗೆ ಏನು ಕಮ್ಮಿ ಇಲ್ಲ ಈ ಊರಾಗ್ಲಿ ಜನನು. ಅಯ್ಯೋ ಇಲಿ ಹೋತು ಅಂದ್ರೆ ಹುಲಿ ಹೋತು ಅನ್ನೋರು ಎಂದು ಈಟ್ ತೋರ್ಸಿರ್ ಸಾಕು. ಅದೇ ಪುಕ್ಸಟ್ಟೆ ಹೋದಾಗೆಲ್ಲ ಈ ಹೆಂಗಸ್ರಿಗೆ ಇವನು ದುಡ್ದು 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 ಚೆನ್ನಾಗಿ ತಂದಾಕ್ತಾನೆ. ಅದು ಆ ರೇಷನ್ ಅಂಗಡಿ ಬೇರೆ ಕೆಲ್ಸಕ್ಕೆ ಹೋಗ್ತಾನೆ, ಅಲ್ಲೂ ಪುಕ್ಸಟ್ಟೆ ಅಳ್ದಿದ್ದು ಉಳ್ದಿದ್ದು ಎಳ್ದು ತಂದು ತಂದು ಕೊಟ್ಟು ಕಳಿಸ್ತಾರೆ. ಬಂದಾಗ ಎಲ್ಲರಿಗೂ ನೀಟಿಟ್ಟು ಕಾಫಿ ತಿಂಡಿ ಅದು ಇದು ತಂದು ಹೋದಾಗೆಲ್ಲ ಹೊಲ್ತಕ್ಕೆ ಹೋದಾಗ ಅವ್ರ ಮತ್ತೆ ಹೋಗ್ತಾರಮ್ಮ ಎಲ್ಲ ಹೆಂಗಸರು. ಹೋದಾಗೆಲ್ಲ ಬೇಸ್ ಬೇಸ್ ಹೇಳ್ತಾಳೆ ಅವ್ರ ಮನೆ ಮುಂದೆ. ಅದಕ್ಕೆ ಎಲ್ಲರೂ ಈ ಪಾರಮೊಳ್ಳು ಈ ಪಾರಮೊಳ್ಳು. ನಾನು ಅವಾಗ ಅವಾಗ ಹೋಗ್ತಿರ್ತೀನಿ ಅಂದ್ರಮ್ಮ. ಹಾಂ, ತೋಟದ ಹತ್ರ ಬರ್ರೇ ಹೆಂಗಸರು ಕುಂತಿರೋದೆ ಬರ್ರೇ. ಹಾಂ.
ಹ್ಞೂ ಕಣಮ್ಮ, ನಾನು ಹೋಗಿದ್ವಲ್ಲ ಮೊನ್ನೆ. ಎಲೆ ಕುಡ್ದು ಬರೋಣ, ಯಾಕೋ ಹೊಟ್ಟೆಲ್ಲ ಉಡ್ದಂಗಾಗೋದು, ಎಲೆ ಕುಡ್ದು ಬರೋಣ ಅಂತ ಹೋಗಿದ್ದೆ. ಹೋದಾಗ ನೋಡ್ತೀನಿ, ಏನ್ ಹೆಂಗಸು ಕಲಿಯಕ್ಕೆಂದು ಸುಮ್ ಪಂಟ್ ಹೊಡಿತಾಳೆ ನೀ ಸೊಸೆ.
ನೋಡು ನನ್ನ ಹಣೆ ಬರ ಹೆಂಗೈತೆ ಅಂತ ತಂದು ಎಲ್ಲಾರು ಕರ್ಕೊಂಬಂದು ಅವ್ರ ಸೊಸೆ ಕೈ ಮಾಡ್ಸ್ಕೊಂಡು ನೋಡ್ರಿ, ನನ್ನ ಹಣೆ ಬರ ಹೆಂಗೈತಳಮ್ಮ, ಏನ್ ಮಾಡಂಗಿಲ್ಲ.
ನಾನಿದ್ದೀನಲ್ಲ ಬಿಡಮ್ಮ, ನೀನ್ ಯಾಕೆ ಯೋಚನೆ ಮಾಡ್ತೀಯ? ನಾನಿದ್ದೀನಲ್ಲ, ನಾನೇ ನಿಂಗೆ ಮಾಡಿರ್ತೀನಿ. ಏನ್ ಯಾವ ಬಂದು ಮಾಡ್ಕೊಡ್ಲಿ ಬಿಡ್ಲಿ, ನಾನು ನಿನ್ನ ಮಗಳು, ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ.
ಅದಕ್ಕೆ ಕಣಮ್ಮ, ಹಾಂ, ನೀ ಬಂದಿರೋದು ನನಗೆ ಆನೆ ಬಲ ಆನೆ ಬಲ ಬಂದಂಗಾಗಿದೆ. ನಿಮ್ಮ ಅಪ್ಪ ಒಂಚೂರು ಕಟ್ರಪಟ್ರ ಅಂತಾನೆ, ನಿನ್ನ ಗಂಡು ಬಂದಿರೋದಕ್ಕೆ ಏನು ಅಂದು ಅನ್ಕೊಂತ ಅವನು ಏನು.
ಅಯ್ಯ ಒಪ್ಪಂದ ಏನ್ ತಗ, ಅವಪ್ಪಂದು ಯಾವಾಗಲೂ ಇದ್ದಿದ್ದೇನೆ. ಅಮ್ಮ, ಅಮ್ಮ ಸೀರೆ ಪರ ತಗೋಬೇಕಿತ್ತು ಕಣಮ್ಮ. ಸೀರೆ ನಾನು ಬಟ್ಟೆನೇ ತರಲಿಲ್ಲ, ಎಲ್ಲ ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ. ಸೀರೆ ಒಂದ್ ಎರಡು ಮೂರು ಇಕ್ಕೆ ಬಂದಿದೆ, ಎಲ್ಲ ಮಾಸ್ಲಾಗ್ಬಿಟ್ಟ ಕಣಮ್ಮ. ಅಮ್ಮ ಹೋಗೋಣ ಅಷ್ಟೇ, ಬಟ್ಟೆ ತಗೊಂಬ ಕಣಮ್ಮ.
ದುಡ್ಡು ದುಡ್ಡಮ್ಮ?
ಅಯ್ಯ ನಿಂತಕ್ಕಿಲ್ಲ ನೀನು ನನ್ನೇ ಕೇಳ್ತಾನಮ್ಮ ದುಡ್ಡ, ನಿಂತಕ್ಕದವಲ್ಲ.
ಅಯ್ಯೋ ನಂತ ಕ್ಯಾಬದ ತಾಯಿ.
ಏಯ್ ಬೀರ ಇಕ್ಕಿದ್ದೀನಮ್ಮ, ತಗೊಂಬ ದುಡ್ಡ. ಒಂದು 10,000 ರೂಪಾಯಿ ತಗೊಂಬ. ನಾನು ಎಲ್ಲ 2-2 ಸಾವಿರ ರೂಪಾಯಿ ಸೇರಿ ತಗೊಂಡು ಒಂದು 10,000 ರೂಪಾಯಿ ತಗೊಂಬ. ನಾವು ಜಾಮ್ ಜೂಮ್ ಅಂತ ಶಾಪಿಂಗ್ ಶಾಪಿಂಗ್ ಮಾಡ್ಕೊಂಬರೋಣ.
1,000 ರೂಪಾಯಿ? ಓಯ್ ನಿಮ್ಮ ಅಪ್ಪ ಏನಿಲ್ಲ, ಚರಂಡಿ ಗುಡ್ಡಾಡ್ಸಿ ಹಾಂ ಕೂದು ಉದ್ರಂಗ್ ಹೊಡಿತಾನೆ ಆಮೇಲೆ. ಏನು ಇಳ್ಕೊಂತಾಯಿ ನಿನ್ ಗಂಡ ತಗೋದು ಏನು ಇಸ್ಕೊಂಡು ಇಸ್ಕ, ಆಮೇಲೆ ನಾನು ನಿಮ್ಮ ಅಪ್ಪ ಒಚ್ಕೊಳಕ್ ಹೋಗೋಣ.
ಏ ಒಪ್ಪಂದಿ ಅಂತ ತಗೊಂಬಾ ಸುಮ್ಮನೆ. ಅಲ್ಲ ಕಣಮ್ಮ, ಸಮುದ್ರದಾಗ ಒಂದು ಹನಿ ಎತ್ಕೊಂಡ್ರೆ ಗೊತ್ತಾಗುತ್ತೆ ಅಮ್ಮ, ಅಷ್ಟೊಂದು ಕಂದ್ ಕತೆ ನೋಡಕ್ಕಿದ್ಯಾ, ಅಲ್ಲಿ 1 ರೂಪಾಯಿ ಎತ್ಕೊಂಡ್ರೆ ಗೊತ್ತಾಗುತ್ತಮ್ಮ.
ಓಯ್ ನೀನೊಳ್ಳೆ ಕತೆ ಹೋದೆ, ಏನು ಸರಿ ದುಡ್ಡೆಲ್ಲ ಹೆಚ್ಚಾಗ್ತವಂತದ್ದು ನಿಮ್ಮ ಅಪ್ಪ ಕೂತ್ಕೊಂಡು ದಿನ ಎಣಿಸ್ತಿರ್ತಾನೆ. ಹಾಂ, ಸುಮ್ಮನೆ ತಗೊಂಡ್ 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 ತಗೊಂಡು ಮತ್ತೆ ಆಮೇಲೆ ಅದ್ರ 1 ರೂಪಾಯಿನ ಹೆಚ್ಚು ಕಮ್ಮಿ ಆಯ್ತಂದ್ರೆ ನಾನೇನಿಲ್ಲ, ಮತ್ತೆ ಕುದ್ಕಿಚ್ಬಿಡ್ತಾನೆ ಆಮೇಲೆ.
ಏ ಹೇಳು, ನೇತ್ರ ಸೀರೆ ತಗೊಂಡಿಲ್ಲ ಕಣಪ್ಪ, ಅದಕ್ಕೆ ತಗೊಂಡೋಗಿದ್ದೆ ಅಂತ ಹೇಳು.
ಏ ಕೊಡ್ಸನೇ ಬೇಡನಲ್ಲ, ನೀನು ಒಂದು 300 ರೂಪಾಯಿ 400 ರೂಪಾಯಿ ತಗೋಬೇಕು ಅಂತಂದು ಹೇಳ್ತಾನಷ್ಟೇ. ನೀನು ಅದು ಸ್ವಲ್ಪ ರೂಪಾಯಿಗಳ ಖರ್ಚು ಮಾಡ್ಕೊಂಬ, ನಾನೇನಿಲ್ಲ, ನನ್ನ ನೀನು ಸೇರಿಸಿ ಹೊರ ದಬ್ಬಿ ಕದಾಕ್ತಾನಷ್ಟೇ ಮತ್ತೆ.
ಏ ಏನಾಗಲ್ಲ, ಸುಮ್ ಬಾರಮ್ಮ ತಗೊಂಡು.
ಏನೋ ನೀನು ಹೇಳ್ತೀನಿ ಅಂತಂದು ನೋಡ್ತಾ ನೋಡ್ತಕ್ಕಂತ.
ಸರಿ ತಗ. ಏ ನಾಳೆ ಹೋಗೋಣ, ಇವಾಗ ಹೋಗೋಣ?
ಏ ನಾಳೆಗೆ ಹೋಗೋಣಲ್ಲ, ಮಿಗಲ್ ಒತ್ತ ತಗೊಂತು, ನಾಳೆಗೆ ಹೋಗೋಣ ಅಂತ ಹೇಳು.
ಸರಿ ತಗ, ಆತು.
ನೋಡ್ರಿ ನನ್ನ ಮಗ ರಾಜ್ನಾಗಿದ್ದನ್ನ ಈ ಪಾರಿ ಎಂಬಳು ಬಿಹಿ ತಂದ್ಬಿಟ್ಲು. ಆಗ್ಲಿ ಬಿಡ್ರಿ, ಅನ್ಭವಿಸ್ಲಿ. ಹಾಂ, ನಮ್ಮ ಮನೆಗಿದ್ದಾಗ ಎಂಥ ಜೀವನ ಬಾಳ್ತದ, ಈಗ ಅನ್ಭವಿಸ್ಲಿ. ನೋಡ್ತಾ ಇರಿ ಕತೆ ಹೇಗೆ ಮುಂದಾಗ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.